Hello,
Hello Suresh king.
ನಾನು ಬೆಂಗಳೂರಿನಿಂದ ಸತ್ಯರಾಜ್ ಮಾತನಾಡುವುದು.
ವಿಷಯ ಏನಂತ ಬಗಳಲ್ಲಿ?
ಭಗತ್ ಸಿಂಗ್ ಗ್ಯಾಂಗ್ ಲೀಡರ್ ನಿನ್ನೆ ರಾತ್ರಿ ನಮ್ಮಲ್ಲಿಗೆ ಬಂದು ನಮ್ಮನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟ. ಅಷ್ಟೇ ಅಲ್ಲ, ಸೊಕ್ಕಿನಿಂದ ಎದೆ ಉಬ್ಬಿಸಿ ಸವೆಯುತ್ತಿರುವ ನಿಮ್ಮ ಗ್ಯಾಂಗ್ ಲೀಡರ್ ಶಂಡ ಸೂರ್ಯ ಎಲ್ಲಿ ಅಂತ ಅಸಹ್ಯವಾಗಿ ಮಾತಾಡಿ ಹೋದ.
ಮಗನೇ, ಹೇಳಲು ನಾಚಿಕೆಗಳಲ್ಲವೇ? ಆ ಬಂಡನ ನಮಗ ಸೆಂಡನ ತಕ್ಕದ ಅವನ ರುಂಡವನ ಕತ್ತರಿಸಿ ಹಾಕಿ ಫೋನ್ ಮಾಡುವುದು ಬಿಟ್ಟು ಏಡಿಯಂತೆ ಅಡಿ ಕೂತು ಫೋನ್ ಮಾಡಿರುವಿಯಾ ಬಚ್ಚೆ?
ಅಲ್ಲ ಬಾಸ್, ನಮ್ಮ ಕಡೆಯವರೆಲ್ಲ ಎಣ್ಣೆ ಹೊಡೆಯಲು ಬಾರಿಗೆ ಹೋಗಿದ್ರು.
Shut up your mouth. ಏನೇ ಅಂದರು ಈ ಸೂರ್ಯನಿಗೆ ಸವಾಲು ಹಾಕಿ ಸೋಲಿಸಬೇಕೆಂದ ಆ ಹುಚ್ಚು ನಾಯಿಯನ್ನು ಇನ್ನು ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಕೊಚ್ಚಿ ಮಣ್ಣಲ್ಲಿ ಮುಚ್ಚಿರಬೇಕು. ಇಲ್ಲ ಅಂದ್ರೆ ನೀವೆಲ್ಲ ಮಣ್ಣಲ್ಲಿ
ಅದೇಗೆ ಬಾಸ್?
ಬಚ್ಚೆ. ಟ್ವೆಂಟಿ ಫೋರ್ ಬಾಕ್ಸ್ ಅಲ್ಲಿ ಇನ್ನೊಂದು ಆರ್ ಡಿ ಎಕ್ಸ್ ಬಾಂಬ್ ಇದೆ. ಇಂದು ರಾತ್ರಿ ಅವರ ಗ್ಯಾಂಗ್ ಹೌಸ್ಗೆ ಆ ಬಾಂಬನ್ನಿಟ್ಟು ಬ್ಲಾಸ್ಟ್ ಮಾಡಬೇಕು. ಅವರೆಲ್ಲರ ಸತ್ತ ಸುದ್ದಿ ನನಗೆ ತಿಳಿಯಬೇಕು. ತಿಳಿಯಲಿದ್ದರೆ ನೀವೆಲ್ಲ ತಾಯಿ ನಾಡಿನಲ್ಲಿ ಇಲ್ಲವಾಗಿ ಬಿಡ್ತೀರಾ. Be careful.
ಧರ್ಮಗುಂಡ, ಧರ್ಮ ಗುಂಡ ಅಂದರೆ ಧರ್ಮದಿಂದ ಗುಂಡಗಿರಿ ಮಾಡ್ತೀನಿ ಎಂಬ ಅರ್ಥ. ಆದರೆ ಇಂದು ರಾತ್ರಿ ಇವನು ಧರ್ಮಗುಂಡಾಗ್ತಾನೆ. ಅರೆ ಬಚ್ಚೆ, ಈ ಸೂರ್ಯನಿಗೆ ಸೆಂಡ ಎಂದು ಹೇಳಿದೀಯ. ಸೆಂಡನು ಬಂಡನು ಎನ್ನುವುದನ್ನು ನಾಳೆ ಬೆಳಗ್ಗೆ ಕೈಲಾಸದಿಂದ ಫೋನ್ ಮಾಡಿ ನನಗೆ ತಿಳಿಸು. ಓಹೋ ಓಹೋ, ಕಮಾನ್ ವಿನೇಶ್ ಕಮಿ.
ಇರ್ಲಿ, ಸೂರ್ಯ ಅಂದ್ರೆ ಯಾರು?
ಏ, ಯಾರೆನ್ನುವುದೇ ಗೊತ್ತಿಲ್ಲದೆ ಇಲ್ಲಿಗೆ ಏಕೆ ಬಂದೆ?
ಏಯ್, ನಾನು ಕೇಳಿದ್ದ ಕಷ್ಟ ಹೇಳು.
ನೀನು ಕೇಳಿದಷ್ಟು ಹೇಳಲಿಕ್ಕೆ ಇದು ಪೊಲೀಸ್ ಸ್ಟೇಷನ್ ಅಲ್ಲ, ನಾನ್ ನಿನ್ನ ಕಾನ್ಸ್ಟೇಬಲ್ ಅಲ್ಲ, ಇದು ನಿನ್ನ ಮನಿನೂ ಅಲ್ಲ, ನಾನ್ ನಿನ್ನ ಹೆಂಡತಿನೂ ಅಲ್ಲ. ಏಯ್, ಮೊದಲು ಮರ್ಯಾದೆ ಮರ್ಯಾದೆಯಿಂದ ರೈಟ್ ಹೇಳು.
ಏ, ನನ್ನನ್ನು ಯಾರು ಅಂತ ತಿಳ್ಕೊಂಡಿಯ? That is a police sub inspector of Santosh Kumar.
ಪಾಪ, ಅದನ್ನು ನೀನು ತಿಳಿಸಿ ಹೇಳುವ ಅವಶ್ಯಕತೆಯೇ ಇಲ್ಲ. ನಿನ್ನ ಎದೆ ಮೇಲೆ ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತದೆ.
ಸೂರ್ಯ ನೀನೇ ತಾನೇ?
ಸೂರ್ಯ ಅಷ್ಟೇ ಅಲ್ಲ, ಬೆಂಕಿ ಸೂರ್ಯ. ಯಾಕೆ ಏನಾಗಬೇಕು
You are under arrest.
ಕಾರಣ?
ಅಮೃತಗೌಡನ ಕೊಲೆ ಮಾಡಿದ್ದು, ಕಾಶ್ಮೀರದ ಮಿನಿಸ್ಟರ್ ಕರ್ನಾಟಕಕ್ಕೆ ಬಂದಾಗ ಕೊಲೆ ಮಾಡಲು ಪ್ರಯತ್ನಿಸಿದ್ದು, ವೇಷವಾಟಿಕೆ ಮಾಡಿ ಉಪಜೀವನ ಮಾಡುತ್ತಿದ್ದ ನೂರ ಐವತ್ತು ಹೆಣ್ಣು ಮಕ್ಕಳನ್ನು ಆಡೋಗಲಲ್ಲೇ ನಡು ಬೀದಿಯಲ್ಲೇ ಮೆರವಣಿಗೆ ಮಾಡಿದ್ದು ಮಹಾ ಅಪರಾಧ ಅಲ್ಲವೇ?
ಪಾಪ ಪಾಪ, ಇಷ್ಟು ದಿವಸ ನಿದ್ದೆ ಮಾಡ್ತಿದ್ದೆ ಕಾಣ್ತು ಈ ನಿನ್ನ ಡಿಪಾರ್ಟ್ಮೆಂಟ್. ಅಲ್ಲಲ್ಲಲ್ಲ, ನೀನು ಒಬ್ಬನೇ ನಿದ್ದೆ ಮಾಡ್ತಿದ್ದೆ ಕಾಣ್ತು. ಏ ವಿನಾಶ್ ಭಟ್ಟ, ಅಮೃತ ಗೌಡರ ಕೊಲೆಯಾಗಿ ಹೋಗಿ ಎಷ್ಟು ದಿವಸವಾಯಿತು? ಕಾಶ್ಮೀರದ ಮಿನಿಸ್ಟರ್ ಕರ್ನಾಟಕ ಬಂದು ಹೋಗಿ ಎಷ್ಟು ತಿಂಗಳವಾಯಿತು? ವೇಷವಾಟಿಕೆ ಮಾಡುವರ ಮೆರವಣಿಗೆಯಾಗಿ ಹೋಗಿ ಎಷ್ಟು ದಿವಸ ಗತಿಸಿದವು? ಅದು ಹೋಗಲಿ, ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಯಾವುದಾದರೂ ಬಲವಾದ ಸಾಕ್ಷಿ ಆಧಾರಗಳು ಏನಾದರೂ ಅಥವಾ ಅಥವಾ ಯಾರಾದ್ರೂ ಬಂದು ಕಂಪ್ಲೇಂಟ್ ಕೊಟ್ರ? ಹೇಳೇನು ಸಿಟ್ಟ ಹೇಳು.
ಕಾನ್ಸ್ಟೇಬಲ್ ಇಂದ ಹಿಡಿದು ಹೈಯರ್ ಆಫೀಸರ್ವರೆಗೂ ನಿನ್ನ ಮೇಲೆ ಸಂಶಯ ಪಟ್ಟಿದ್ದಾರೆ. ಅದು ಅಲ್ಲದೆ ಈ ಏರಿಯಾದ ಎಂ ಎಲ್ ಎ ಅವರು ಕೂಡ ಸ್ಟೇಷನ್ ವರ್ಗೂ ಖುದ್ದಾಗಿ ಬಂದು ನಿನ್ನನ್ನು ಅರೆಸ್ಟ್ ಮಾಡುವಂತ ಒತ್ತಿ ಒತ್ತಿ ಹೇಳಿದ್ದಾರೆ. ಸುಮ್ಮನೆ ಮರ್ಯಾದೆಯಿಂದ ಶರಣಾಗಿ ಬಾ.
ಇದುವರೆಗೂ ನಾ ಕೊಟ್ಟ ಮರ್ಯಾದೆಯೇ ಜಾಸ್ತಿ ಆಯ್ತು, ಪರವಾಗಿಲ್ಲ, ಹೋಗಿ ಬಿಡು.
ಏ, ನಿನ್ನ ರೌಡಿಸಮ್ ಎಲ್ಲ ನನ್ನಂತ ಪೊಲೀಸ್ನವ್ರ ಹತ್ರ ನೆಟ್ಕೋಬೇಡ. ನೀನೊಬ್ಬ ಕ್ರಿಮಿನಲ್. ಕ್ರಿಮಿನಲ್ ಯಾಕೆ? ಸ್ಮಗ್ಲಿಂಗ್ ಕೂಡ ಹೌದು. ಮರ್ಯಾದೆಯಿಂದ ಸ್ಟೇಷನ್ಗೆ ನಡೆ. ನನ್ನ ಕೈಯಲ್ಲಿರುವ ಕೋಳ ನಿನ್ನ ಕೈಗೆ ಹಾಕಿ ಒತ್ತಿ ಎಳೆದುಕೊಂಡು ಹೋಗುವುದು ಸರಿಯಲ್ಲ.
ವಿನಯ್
ಸುಮ್ಮನೆ ಶರಣಾಗಿ ಬಾ.
ವಿನಯ್ ಶೆಟ್ಟರ್, ಇಂದು ವಿನಯದಿಂದ ವಿವರಿಸಿ ಹೇಳ್ತೇನೆ, ಮರ್ಯಾದೆಯಿಂದ ಹೋಗು ಎಂದು. ಇದುವರೆಗೂ ಯಾವ ಪೊಲೀಸ್ನವರು ಈ ಸೂರ್ಯನ ಎದುರಿಗೆ ನಿಂತು ಧೈರ್ಯದಿಂದ ಮಾತನಾಡಿದ್ದಿಲ್ಲ. ನನ್ನ ಕೈಗೆ ಕೊಳ ಹಾಕಿ ಒದ್ದು ಎಳಕೊಂಡು ಹೋಗುತ್ತೆ ಎಂಬ ಹಗಲುಗನಸನ್ನು ಕಾಣಬೇಡ. ನಾನು ಕೊಲೆಗಾರ ಹೌದು, ಅದೇ ಬಡ ಬಗ್ಗರಿಗೆ ವಂಚಿಸಿ ಅವರ ಆಸ್ತಿ ಪಾಸ್ತಿ ಲಪಟಾಯಿಸಿಕೊಂಡ ಪುಂಡ ಶ್ರೀಮಂತರು ಬಂಡ ರಾಜಕಾರಣಿಗಳು ಮನೆ ಕಳ್ಳತನ ಕೊಲೆ ಸುಲಿಗೆ ಮಾಡ್ತೀನಿ. ಮತ್ತೆ ಬಡಬಗ್ಗರಿಗೆ ವಂಚಿಸಿ ಅವರ ಮನಸ್ಸನ್ನೇ ನೂಸಿ ಅವರ ಮನೆಯನ್ನು ಸರ್ವ ಸರ್ವನಾಶ ಮಾಡಿದ ಗುಂಡ ರಾಜಕಾರಣಿಗಳು ಬಂಡ ಕೊಲೆಗಾರನು ಕೊಲೆ ಸುಲಿಗೆ ಮಾಡ್ತೀನಿ.
ಬಡವರನ್ನು ರಕ್ಷಣೆ ಮಾಡಲು ನಮ್ಮ ಡಿಪಾರ್ಟ್ಮೆಂಟ್ ಇದೆ. ನ್ಯಾಯ ಅನ್ಯಾಯ ವಿಚಾರಿಸಿ ಸರಿಯಾದ ತೀರ್ಪು ಕೊಡಲು ಕೋರ್ಟ್ ಇದೆ. ಇಷ್ಟೊಂದು ಕ್ರಮ ಕೈಗೊಳ್ಳಲು ನೀನ್ಯಾರಲ್ಲೇ?
ಅದನ್ನೇ ನಾನು ನೀನು ಕೇಳ್ತಾ ಕೇಳ್ತಾ ಇರೋದು, ನೀನು ಯಾರು ಅಂತ. ನಿಮ್ಮ ರಕ್ಷಣೆ ಮಾಡಲು ಡಿಪಾರ್ಟ್ಮೆಂಟ್ ಇದೆಯಲ್ವಾ? ಕೊಲೆ ಆಗೋದಕ್ಕಿಂತ ಮೊದಲು ನಿಮ್ಮ ರಕ್ಷಣೆ ಕೊಟ್ಟು ಒಬ್ಬ ವ್ಯಕ್ತಿನಾದರೂ ಉಳಿಸಿದ ವ್ಯಕ್ತಿ ಒಬ್ಬರಾರು ಇದ್ದರಾ ಈ ನಮ್ಮ ನಾಡಲ್ಲಿ? ಇಲ್ಲ. ಕೊಲೆ ಆಗೋದಕ್ಕಿಂತ ಮೊದಲು ರಕ್ಷಣೆ ಮಾಡುವ ಕಾನೂನಲ್ವಾ? ಏ ಇನ್ಸ್ಪೆಕ್ಟರ್, ನೀವು ರಕ್ಷಣೆ ಮಾಡುವುದೇನು ಗೊತ್ತಾ? ಸತ್ತ ಬಿದ್ದ ಶವನ ಪಾಪ ಒಬ್ಬ ಒಳ್ಳೆಯ ವ್ಯಕ್ತಿ ಸತ್ತ ಹೋದ ಅಂತ ತಿಳಿದು ಜನರೆಲ್ಲ ಆತುರದ ಓಡಿ ಹೋಗಿ ಆ ಹೆಣಕ್ಕೆ ಮುತ್ತಿಗೆ ಹಾಕಿದಾಗ ನೀವು ಅಲ್ಲಿಗೆ ಹೋಗಿ ಆ ಜನರ ಎದೆ ಕೈ ಕೊಟ್ಟು ಹಿಂದಕ್ಕೆ ತಳ್ಳಿ ಸ್ಮಶಾನಕ್ಕೆ ಹೋಗಿ ಹೋಗ್ತಾರಲ್ಲ ಹೆಣ, ಆ ಹೆಣಕ್ಕೆ ರಕ್ಷಣೆ ಕೊಡ್ತಿದೆ ಈ ನಿಮ್ಮ ಡಿಪಾರ್ಟ್ಮೆಂಟು.
ಪಾಪ ಒಬ್ಬ ಒಳ್ಳೆಯ ವ್ಯಕ್ತಿ ಸತ್ತು ಹೋದಂತ ತಿಳಿದು
ಏನೇ ಆದರೂ ಸೂರ್ಯ, ನಿನ್ನನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲ ಮಗನೇ.
ಏ ಸಂಬಳ ಸಾಲದ ಗಿಂಬಳ ಕೈ ಚಚ್ಚಿ ರಾಜಕಾರಣಿಗಳ ಎಂಜಲ ನಾಯಿ ನನಗೆ ಮಗನೇ ಅಂತೀಯ?
ಏ ರಾಸ್ಕಲ್!
ಏ ನಾನು ಅಪರಾಧಿಯೇ ನಿಜ. ನಿಜವಾದ ಅಪರಾಧಿಗಳು ದಿನ ಬೆಳಗಾದರೆ ಎಷ್ಟು ಜನ ಕಣ ನಿನ್ನ ಕಣ್ಣಿಗೆ ಕಾಣಲ್ಲ. ಅದೇ ಒಂದು ಬಡ ವ್ಯಕ್ತಿ ಒಂದು ಕೊಲೆ ಮಾಡಿದರೆ ಅವನನ್ನು ಒದ್ದು ಒಳಗೆ ಹಾಕಿ ಹೊಡಿತೀರಿ, ಬಡಿತೀರಿ, ಕಠಿಣ ಶಿಕ್ಷೆ ಕೊಟ್ಟು ಅವನ ಮನೆಯನ್ನೇ ಸರ್ವನಾಶ ಮಾಡ್ತೀರಿ. ಆದರೆ ಪುಂಡ ಶ್ರೀಮಂತರು, ಬಂಡ ರಾಜಕಾರಣಿಗಳು ದಿನಕ್ಕೆ ಹತ್ತಾರು ಕೊಲೆಗಳು ನಿಮ್ಮ ಕಣ್ಣೆದುರಿಗೆ ಮಾಡಿದಿರಿ. ಸುಮ್ಮನೆ ಇರ್ತೀರಿ. ಯಾಕೆ ಗೊತ್ತಾ? ಚಿನ್ನದ ಪದಕ ಪಡೆಯೋದಕ್ಕೆ. ಗರ್ಭಪಾತ ಮಾಡೋದು ಮಹಾಪರಾಧವಲ್ಲವೇ? ಗರ್ಭಪಾತ ಅಂದರೆ ಕೊಲೆ ಅಲ್ಲವೇ? ಹೇಳು, ಗರ್ಭಪಾತ ಮಾಡುವ ಒಬ್ಬ ಡಾಕ್ಟರ್ ಒದ್ದು ಒಳ ಹಾಕಿದ್ಯಾ ಈ ನಿಮ್ಮ ಡಿಪಾರ್ಟ್ಮೆಂಟು? ಇಲ್ಲ ಇಲ್ಲ. ಯಾಕಂದರೆ ಕೈ ತುಂಬಾ ಲಂಚ ಸಿಗದಿಲ್ಲ ಅದಕ್ಕೆ. ಅದೇ ಒಂದು ಬಡ ಹೆಣ್ಣನ್ನು ಒಬ್ಬ ಶ್ರೀಮಂತ ಹುಡುಗ ಹಾಡು ಆಗಲೇ ಹೊತ್ತೊಯ್ದರೆ ರೇಪ ಮಾಡಿದರೆ ಲಂಚ ತಿಂದು ಆ ಕೇಸನ್ನೇ ಮುಚ್ಚಾಕಿಬಿಡ್ತೀರಿ. ಆದರೆ ಅದೇ ಬಡ ಹುಡುಗ ಒಬ್ಬ ಹುಡು ಶ್ರೀಮಂತ ಹುಡುಗಿ ಮೇಲೆ ಕಣ್ಣಾಕಿದ್ರಿ, ಆ ಹುಡುಗನನ್ನು ಅರೆಸ್ಟ್ ಮಾಡಿ ಒದ್ದು ಒಳಗಾಕಿ ಹೊಡಿತೀರಿ, ಬಡಿತೀರಿ. ಇಂದು ಗುಂಡಗಿರಿ ಬಂಡವಾಳ ನಡಿಬೇಕಾದರೆ, ಕೊಲೆ ಸುಲಿಗೆ ನಡಿಬೇಕಾದರೆ ಕಾರಣ ಯಾರು ನೋಡು. ಮೊದಲ ಅಂತವ್ರನ್ನಂತೂ ಒದ್ದು ಒಳಗಾಕು.
ಏ, ಯಾರನ್ನು ಒದ್ದು ಒಳಗೆ ಹಾಕಬೇಕನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ.
ಗೊತ್ತಿದೆ. ಪಾಪ ನೀನು ನನ್ನ ವಿಷಯದಲ್ಲಿ ನನ್ನ ಸಣ್ಣ ಹಸುಗುಸು, ಅದಕ್ಕೆ ನನ್ನನ್ನು ಒದ್ದು ಎಳ್ಕೊಂಡು ಹೋಗುತ್ತೇನೆ ಎಂಬ ಹಗಲುಗನಸನ್ನು ಕಾಣಬೇಡ.
ಏ ರಾಸ್ಕಲ್!
ಏ ಯಾಕೆ ಕಿರ್ತೀಯ? ವೇಷವಾಟಿಕೆಯನ್ನು ಹೊಡೆದೋಡಿಸಬೇಕೆಂದು ಸರ್ಕಾರ ತೀರ್ಮಾನ ಮಾಡಿದ್ದು ಕೇವಲ ಕೇಪರ್ ಪೇಪರ್ನಲ್ಲಿ ವಾರ್ತೆಯಲ್ಲಿ ಬಾಯಿಂದ ಹೇಳಕ್ಕಷ್ಟಲ್ಲ. ವೇಷವಾಟಿಕೆಯನ್ನು ನಿಲ್ಲಿಸುವ ಶಕ್ತಿ ನಿಮಗೆಲ್ಲವೇ? ಏ ಹಳ್ಳಿಯಲ್ಲಿ ಅಷ್ಟೇಕೆ, ಹಳ್ಳಿಯಲ್ಲಿ ಅಷ್ಟೇಕೆ, ಸಿಟಿಯಲ್ಲಿ ಕೂಡ ಸಾವಿರಾರು ಯೂಟ್ಯೂಬರ್ಸರಿಗೆ ಕರಗಾಸುವ ಸೂಳಿಯರ ಹತ್ರ ಹತ್ತು ಇಪ್ಪತ್ತು ಲಂಚ ಲಂಚವನ್ನು ಇಸಿದುಕೊಂಡು ವಿಸಿ ಕೂಡ ಪೊಲೀಸ್ ಇಲ್ಲ ಈ ನಿನ್ನ ಡಿಪಾರ್ಟ್ಮೆಂಟ್ ಅಲ್ಲಿ. ವರದಕ್ಷಿಣೆ ವರೋಪಚಾರ ಯಾರು ತಗೋಬಾರ್ದು, ತಗೊಂಡ್ರೆ ಅವರಿಗೆ ಕಠಿಣ ಶಿಕ್ಷೆ ಎಂಬ ಕಾನೂನು ಇದ್ದರೂ ಕೂಡ ಅದೇ ವರದಕ್ಷಿಣೆಯಾಗಿ ಎಷ್ಟೋ ಜನ ಹೆಣ್ಣು ಮಕ್ಕಳು ವಿಷ ಕುಡಿಸುತ್ತರು. ಅದೇ ವರದಕ್ಷಿಣೆಯಾಗಿ ಎಷ್ಟೋ ಜನ ಹೆಣ್ಣು ಮಕ್ಕಳು ತವರ ಮನೆಯಲ್ಲಿ ಕುಳಿತರುವರು. ಅಂತವರ ಹತ್ರ ಐದು ನೂರು ಸಾವಿರ ಇಸಿದುಕೊಳ್ಳೋದು ದೊಡ್ಡ ಶಿಕ್ಷೆ ಅಲ್ವೇನೆ ಇನ್ಸ್ಪೆಕ್ಟರ್?
ಏ, ಇದನ್ನೆಲ್ಲ ವಿಚಾರ ಮಾಡೋಲಕ್ಕೆ ನೀನ್ ಯಾರಲ್ಲೇ?
ಕೇವಲ ನೀನು ಕಾಕಿ ತೊಟ್ಟಾಗ ಅಧಿಕಾರಿಯಾಗಿರ್ಬೋದು, ಆದರೆ ಪ್ರತಿಯೊಬ್ಬ ಪ್ರಜೆನೂ ಹುಟ್ಟಿನಿಂದ ಸಾಯುವವರೆಗೂ ಅಧಿಕಾರಿಯಾಗಿರ್ತಾನೆ. ಪ್ರಜೆಗಳ ರಕ್ಷಣೆ ಮಾಡಕ್ಕೆಂದು ಎಲ್ಲಾ ಎಲ್ಲಾ ಪ್ರಜೆಗಳು ಕೂಡಿಕೊಂಡು ಒಂದು ಸರ್ಕಾರ ಎಂಬ ಸಂಘ ಸ್ಥಾಪನಾ ತೀರ್ಮಾನ ಮಾಡಿ ಎಲ್ಲಾ ಕೆಲಸಗಳು ಪ್ರಜೆಗಳು ನೋಡಿಕೊಳ್ಳಕ್ಕಾಗಲ್ಲೆಂದು ನಿಮ್ಮಂತವರಿಗೆ ನಮ್ಮಂತವರು ತಿಂಗಳಿಗೆ ಎಂಬ ಸಂಬಳ ಕೊಟ್ಟು ಪ್ರಜೆಗಳ ಇಟ್ಟುಕೊಂಡ ಆಳುಗಳು ನೀವು.
ಏನಂದ?
ಅದರಲ್ಲಿ ನಾನೊಬ್ಬ ಈ ದೇಶದ ಪ್ರಜೆ.
ಏ, ಬಾಯಿಗೆ ಬಂದಂತೆ ಬೊಗಳಿ ಸುಮ್ಮನೆ ನನ್ನ ಸಿಟ್ಟು ನೆತ್ತಿಗೇರಿಸಿ ಹೆಚ್ಚಿನ ಶಿಕ್ಷೆಗೆ ಗುರಿಯಾಗಬೇಡ. ಸುಮ್ಮನೆ ಮರ್ಯಾದೆಯಿಂದ ಸ್ಟೇಷನ್ಗೆ ನಡಿ.
ವಾರಂಟ್ ಇದೆಯಾ?
ವಾರೆಂಟ್ ಇಲ್ಲ.
ಹೋಗಮ್ಮ, ಹೋಗು. ಮನೆ ಹೋಗಿ ಹೆಂಡತಿ ಜೊತೆ ಮಕ್ಕಳ ಜೊತೆ ಹಾಯಾಗಿ ಊಟ ಮಾಡಿ ನಿದ್ದೆ ಹೊಡೋಗು. ನಿನ್ನ ಪೊಲೀಸ್ ಪವರ್ ನನ್ನ ಮುಂದೆ ನಡೆಯೋದಿಲ್ಲ.
ಏನಂದೆ?
ಏಯ್, ಅವಾದ್ ಬಂದ್ ಕರೋ ಕುತ್ತೆ. ಕರ್ನಾಟಕ ರತ್ನ ಕನ್ನಡ ಚಲನಚಿತ್ರ ಹಿರಿಯಣ್ಣ ಡಾಕ್ಟರ್ ರಾಜ್ಕುಮಾರ್ನನ್ನು, ಅದೇ ದಂತ ಚೋರ ಈರಪ್ಪನ್ನು ನೂರ ಎಂಟು ದಿನದವರೆಗೆ ತನ್ನ ಕಾಡಿನಲ್ಲಿ ಬಚ್ಚಿಟ್ಟುಕೊಂಡಾಗ ಅದೇ ದಂತ ಚೋರ ಈರಪ್ಪನಿಂದ ಡಾಕ್ಟರ್ ರಾಜ್ಕುಮಾರ್ ಬಿಡಿಸಿಕೊಂಡು ಬಂದಿದ್ದು ಇಡೀ ದಿನ ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಂಜರಿಲ್ಲವೇ ಅವನನ್ನು ಬಿಡಿಸಿಕೊಂಡು ಬರಲಾಗದೆ. ಅದೇ ದಂತ ಚೋರ ಈರಪ್ಪನಿಂದ ಡಾಕ್ಟರ್ ರಾಜ್ಕುಮಾರ್ ಬಿಡಿಸಿಕೊಂಡು ಬಂದಿದ್ದು. ಲೇ, ನಿನ್ನಂತ ಪೊಲೀಸ್ ಅಧಿಕಾರಿ ಅಲ್ಲಲೇ ಅಟ್ರಾಲ್ ಅನ್ನಂತ ಒಬ್ಬ ರೌಡಿ ಅನ್ನೋದು ಮರೆಯಬೇಡ. ಏ ಇನ್ಸ್ಪೆಕ್ಟರ್, ಆಮೇಲೆ ಎಷ್ಟೋ ದಿನಗಳ ನಂತರ ನಮ್ಮ ರಾಜ್ಯದ ಮಾಜಿ ಸಚಿವನಾದ ನಾಗಪ್ಪನನ್ನು ಎಷ್ಟೋ ದಿನಗಳ ನಂತರ ಆ ಮಾಜಿ ಸಚಿವ ನಾಗಪ್ಪನನ್ನು ಗುಂಡಿಕ್ಕಿ ಕೊಂದನಲ್ಲ ದಂತ ಚೋರ ಈರಪ್ಪನು. ಲೇ ಹೋಗಲೇ, ದಮ್ಮಿದ್ರೆ ಅವನನ್ನು ಒದ್ದು ಒಳಗೆ ಹಾಕು ಹೋಗು.
ಹೋಗ್ತೇನೆ ಸೂರ್ಯ, ಆದ್ರೆ ವಾರೆಂಟ್ ಸಮೇತ ಬಂದು ನಿನ್ನನ್ನು ಒತ್ತು ಎಳೆದುಕೊಂಡು ಹೋಗೇ ಹೋಗ್ತೀನಿ.
ಲೇ ನಿಂತ್ಕೋ. ಏಯ್ ಬಾಯಿಗ, ಏ ಪೊಲೀಸ್, ನಿನ್ನನ್ನೇ ಕೇಳೋದು ಬಾಯಿಗೆ. ವಾರೆಂಟ್ ಸಮಿತಿ ಎಷ್ಟು ಗಂಟೆಗೆ ಬರ್ತೀಯ? ಏಯ್ ಬರಬೇಕಾದ್ರೆ ನೀವು ಒಬ್ಬನ ಬರಬೇಡ, ನಿನ್ನ ಹೆಣ ಹೊತ್ತೊಯ್ಯಲು ನಾಲ್ಕಾರು ಮಂದಿಯನ್ನು ಕರ್ಕೊಂಡು ಹೋಗು. ಹೋಗಲೇ ಹೋಗು. ಈ ಸೂರ್ಯನ ಸುತ್ತಮುತ್ತಲು ಬರೀ ಕತ್ತಲೇ ತುಂಬಿದೆ. ಆ ಕತ್ತಲೆಯಲ್ಲಿ ತನ್ನ ಶತ್ರುಗಳ ಕತ್ತ ಕೊಯ್ಯುವ ಅಸ್ತ್ರವೇನದು? ಈ ಇನ್ಸ್ಪೆಕ್ಟರ್ಗೆ ಏನು ಗೊತ್ತಾಗಬೇಕು? ಅದು ಹೋಗಲಿ, ನನ್ನ ಮನಸ್ಸನ್ನೇ ಸೆಳೆದು ನನ್ನ ಮನಸ್ಸನ್ನೇ ಮೌನ ಮಾಡಿ ತನ್ನ ಹೃದಯ ಗೂಡಿನ ದಾರಿ ತೋರಿಸಿ ನನ್ನ ಹೃದಯ ಗದ್ದಿಗೆ ಏರಿದ ನನ್ನ ಒಲಮೆ ತಾರೆ ಮೋಕ ಮೈತ್ರಿ. ಅದು ಎಂತ ಮಂತ್ರದಿಂದ ನನ್ನ ಮನಸ್ಸನ್ನು ಸೆಳೆದೆಯೋ ತಿಳಿದಾಗಿದೆ ಮೈತ್ರ. ಹಾಗೆ ನೀ ತಿಳಿದೊಟ್ಟು ಸರಳವಾಗಿ ನಿನ್ನ ನೆರಳು ಹಿಂಬಾಲಿಸುವ ಮಾನ ನಾನಲ್ಲ, ನಿನ್ನ ಕರಳನ್ನೇ ಕತ್ತರಿಸಿ ಹಾಕುವ ಕ್ರೂರ.
ವ್ಯಾಘ್ರ, ಸುತ್ತಲಿನ ಹತ್ತಾರು ಹಳ್ಳಿಗಳಿಗೆ ನಾನೇ ಶ್ರೀಮಂತ, ನಾನೇ ಪುಂಡನೆಂದು ಬಂಡಾಟದ ಧೈರ್ಯದಿಂದ ಸುತ್ತು ಹಳ್ಳಿಗಳ ಹಮ್ಮೀರ ಹತ್ತೂರ ಒಡೆಯನೆಂದೆನಿಸಿಕೊಳ್ಳಲು ಹೊಂಚು ಹಾಕಿದ ಹುಚ್ಚು ನಾಯಿಯೇ. ನರವ್ಯಾಘ್ರ, ಚಿರತೆ ಬಂದ್ರೆ ವೇಗ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ. ಆದರೆ ಈ ಪ್ರಖ್ಯಾತ ಬಂದ್ರೆ ಈ ಮೂರು ಇರುತ್ತೆ. ಈ ಪ್ರಖ್ಯಾತನಾರೆಂಬುದನ್ನರಿಯದೆ ಮೂಢ ಸ್ನೇಹ ಎಂಬ ನೆಪದಿಂದ ನಿನ್ನನ್ನು ನಂಬಿಸಿ ನಿನ್ನ ಕರಳನ್ನ ಕತ್ತರಿಸಿ ನಿನ್ನ ನೆತ್ತರವನ್ನು ಕುಡಿದಾಗಲೇ ತೋರುತ್ತದೆ ಈ ಪ್ರಖ್ಯಾತನ ಸೇಡು. ಅದರಂತೆ ನಾ ಮನಸೋತ ಸುರಲೋಕದ ಸುಂದರಿ ಮೈತ್ರ, ನೀನು ನನ್ನ ಬೆನ್ನು ಬಿದ್ದರೆ ಕೊಡುವೆ ನಿನಗೆ ಸತಿಯ ಸ್ಥಾನ, ಇರದಿದ್ದರೆ ಕಳೆಯುವೆ ನಿನ್ನ ಮಾನ. ನಿನಗಾಗಿ ಹೋಗಲಿ ಈ ಪ್ರಖ್ಯಾತನ ಪ್ರಾಣ. ಬಿಡಲಾರೆ ನಾನು ನಿನ್ನನ್ನು. ಚಿಕ್ಕಪ್ಪ ಯತ್ನಾಳ್.